ಚಿಕ್ಕವಳೆ ನೋಡುಬಾರೆ, ಚಿಕ್ಕವಳೆ ನೋಡುಬಾರೆ, ನೋಡುಬಾರೆ, ಕಂದನ ನಲಿದು ನೋಡುಬಾರೆ.
ಧನ್ಯವಾದಗಳು.
ಕಾರ್ಯಕ್ರಮಕ್ಕೆ ಅದನ್ನ ಸವಿಯೋದಕ್ಕೆ ಅನುವು ಮಾಡಿಕೊಟ್ಟು ನನಗೆ ನಮ್ಮೂರಿಗೆ ಬರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತು ಮುಗಿಸ್ತೀನಿ.
ಲೇ ಪರದೇಶಿ, ನನ್ನನ್ನು ನೇರವಾಗಿ ನೋಡಲು ಹೆದರುವ ನೀನು ಎಲುಬಿಲ್ಲದ ನಾಲಿಗೆಯಿಂದ ಮಾತನಾಡಿ ನನಗೆ ನನಗೆ ಎಚ್ಚರಿಸುವ
ಮಾಡಬೇಕು. ಬನ್ನಿ, ಎಲ್ಲ ಧ್ವಜಾರೋಹಣ ಮಾಡೋಣ.
ಕೋಲಾರ ಜಿಲ್ಲೆಯ ಚಿನ್ನದ ಗಣಿ.
ಪುಣ್ಯಭೂಮಿ ಆದೇಶಂ ನಮೋ ನಮಾಮಿ, ಧನ್ಯಭೂಮಿ ಆದೇಶಂ ಸದಾ ಸ್ಮರಾಮಿ. నన్ను కన్న ఆదేశం నమో నమామి, ಅನ್ನಪೂರ್ಣ.
ये नया हिंदुस्तान है, ये हिंदुस्तान में घुसेगा भी। कभी।
ಸೈನಿಕರಿಗೆ ಬಹಳ ಖುಷಿಯಾಗಿದೆ, ತಮ್ಮನ್ನ ಸನ್ಮಾನಿಸಿ ಬಂದಿದ್ದಾರೆ. ಜೋರು ಚಪ್ಪಾಳೆ ನೋಡೋಣ ಸಾಹೇಬರಿಗೆ. ಕುಮಾರಿ ಕೀರ್ತನಾ ಪಾಂಡ್ಯನ್, ಅಂತಾರಾಷ್ಟ್ರೀಯ ಸೌದಿ ಅರೇಬಿಯಾದಲ್ಲಿ ನಡೆದಂತಹ ಸ್ನೂಕರ್ ಕ್ರೀಡೆಯಲ್ಲಿ ವರ್ಲ್ಡ್ ಚಾಂಪಿಯನ್ಶಿಪ್, ನಮ್ಮ ಬಂಗಾರಪೇಟೆಯ ಅವ್ರ ತಂದೆ ಚಪ್ಪಾಳೆ ಕೊಡೋಣ. ಇನ್ನೊಂದು ಏಳು ಜನ ಸೈನಿಕರನ್ನು ಸನ್ಮಾನ ಮಾಡಿದ ನಂತರ ಕಾರ್ಯಕ್ರಮ ಮುಂದುವರಿಯುತ್ತೆ. ವಂದನೆ ಅಭಿನಂದನೆ ಆಗಿದ್ರು ಸಹ ಅದನ್ನು ಬಿಟ್ಟು ಈ ಕಾರ್ಯಕ್ರಮ ನೋಡಬೇಕು ಅಂತೇಳಿ ತಮ್ಮ ಸಂಬಂಧಿಗಳನ್ನು ಬಿಟ್ಟು ನೋಡಕ್ ಬಂದಿದ್ದಾರೆ. ಸೊ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇವರಿಗೆ ಬೀಳ್ಕೊಡುಗೆ ಕೊಟ್ಟು.
ನಮ್ಮ.